ಎಸ್, ಬೆಂಗಳೂರು ರೇವ್ ಪಾರ್ಟಿಯ ಸ್ಫೋಟಕ ಸುದ್ದಿ ಇದು. Because CCB ತನಿಖೆಯಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ರೇವ್ ಪಾರ್ಟಿಯಲ್ಲಿ ಡ್ರಗ್ಸ್ ಒಂದೇ ಅಲ್ಲ, ಹಣನೂ ಪತ್ತೆಯಾಗಿದೆ. ಅರೆಸ್ಟ್ ಆದವರ ಅಕೌಂಟ್ನಲ್ಲಿ 86 ಲಕ್ಷ ಹಣ ಸೀಸ್ ಮಾಡಲಾಗಿದೆ. ಒಟ್ಟು 7 ಬ್ಯಾಂಕ್ ಅಕೌಂಟ್ಗಳಲ್ಲಿದ್ದಂಥ 86 ಲಕ್ಷ ಹಣವನ್ನ ಇದೀಗ ಸಿಸಿಬಿ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಅಲ್ಲಿಗೆ ರೇವ್ ಪಾರ್ಟಿಯಲ್ಲಿ ಬರೀ ಡ್ರಗ್ಸ್ ಮಾತ್ರ ಯೂಸ್ ಆಗ್ತಿರ್ಲಿಲ್ಲ, ಬದಲಾಗಿ ಬೆಟ್ಟಿಂಗ್ ದಂಧೆಯೂ ಸಹ ನಡೀತಾ ಇತ್ತು. ಮೇನ್ ಆಗಿ ಆಂಧ್ರ ಅಸೆಂಬ್ಲಿ ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಬಗ್ಗೆ ಬೆಟ್ಟಿಂಗ್ ಆಗ್ತಾ ಇತ್ತಂತೆ. ಹಲವರು ಗೆಲುವು ಸೋಲಿನ ಬೆಟ್ಟಿಂಗ್ ಅನ್ನು ನಡೆಸ್ತಾ ಇರ್ತಕ್ಕಂಥ ಮಾಹಿತಿ ಇದೀಗ ಸಿಸಿಬಿ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಪೆಡ್ಲರ್ ಸಿದ್ದಿಕ್ ಬಳಿ ಡ್ರಗ್ಸ್ ಖರೀದಿ ಮಾಡಿರೋದಕ್ಕೆ ಸಾಕ್ಷ್ಯವೂ ಸಹ ಸಿಕ್ಕಿದೆ. ಕೆಲವು ಪೆಡ್ಲರ್ಗಳಿಗೆ ಸಂದೇಶವನ್ನು ಕಳಿಸಿ ಡ್ರಗ್ಸ್ ಖರೀದಿ ಮಾಡಿರ್ತಕ್ಕಂಥ ಮಾಹಿತಿಯೂ ಸಹ ಸಿಕ್ಕಿದೆ. ಡ್ರಗ್ಸ್ ಮಾರಾಟ ಮಾಡಿರುವ ಪೆಡ್ಲರ್ಗಾಗಿಯೂ ಸಹ ಹುಡುಕಾಟ ನಡೀತಾ ಇದೆ. ಈ ಮಧ್ಯೆ ನಟಿ ಹೇಮಾ ಸೇರಿದಂತೆ 8 ಮಂದಿಗೆ ಸಿಸಿಬಿ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನಾಳೆ ಸಿಸಿಬಿ ಮುಂದೆ ವಿಚಾರಣೆಗೆ ಹಾಜರಾಗಬೇಕಾಗಿದೆ ತೆಲುಗಿನ ನಟಿ ಹೇಮಾ. ಬ್ಲಡ್ ರಿಪೋರ್ಟ್ನಲ್ಲಿ ಹೇಮಾ ಸೇರಿದಂತೆ ಯಾರೆಲ್ಲ ಅಲ್ಲಿ ಭಾಗಿಯಾಗಿದ್ರು ಅವರೆಲ್ಲರೂ ಸಹ ಡ್ರಗ್ಸ್ ಅನ್ನ ಸೇವನೆ ಮಾಡಿರುವಂಥದ್ದು ದೃಢಪಟ್ಟಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
So ಹೀಗಾಗಿ ನಟಿ ಹೇಮಾ ಸೇರಿದಂತೆ ಯಾರಿಗೆಲ್ಲ ನೋಟಿಸ್ ಹೋಗಿದೆ ಅವರೆಲ್ಲರೂ ನಾಳಿನ ವಿಚಾರಣೆಗೆ ಹಾಜರಾಗಲೇಬೇಕಾಗಿದೆ. ನಾಳೆ ನಟಿ ಹೇಮಾ ವಿಚಾರಣೆಗೆ ಹಾಜರಾದಂಥ ಸಂದರ್ಭದಲ್ಲಿ ಆಕೆಯನ್ನ ವಶಕ್ಕೆ ಪಡೆಯಲಾಗುತ್ತಾ, ಅರೆಸ್ಟ್ ಮಾಡ್ತಾರಾ ಗೊತ್ತಿಲ್ಲ. ಆದರೆ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ನಟಿ ಆಶಿ ರಾಯ್ ಈಕೆಯೂ ಸಹ ಈ ಒಂದು ರೇವ್ ಪಾರ್ಟಿಯಲ್ಲಿ ಇದ್ಲು ಅನ್ನೋದನ್ನ ಸ್ವತಃ ಆಕೆಯೇ ಒಪ್ಕೊಂಡಿದ್ದಾಳೆ. ಒಂದು ವಿಡಿಯೋದಲ್ಲಿ, ಒಂದು ವಿಡಿಯೋವನ್ನ ಮಾಡಿ ಆಕೆ ಹೇಳ್ತಾಳೆ, ಅದು ರೇವ್ ಪಾರ್ಟಿ ಅಲ್ಲ, ಅದು ಬರ್ತ್ಡೇ ಪಾರ್ಟಿ, ಅಲ್ಲಿ ಯಾವುದೇ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳು ನಡೀತಾ ಇರಲಿಲ್ಲ, ನಾನು ಸಹ ಹೋಗಿದ್ದೆ ಆ ಪಾರ್ಟಿಗೆ ಅಂತ ನಟಿ ಆಶಿ ರಾಯ್ ಹೇಳಿರುವಂಥದ್ದು. ಮತ್ತೊಂದು ಕಡೆ ನಟಿ ಹೇಮಾ ಬೆಂಗಳೂರಿನಲ್ಲೇ ಇದ್ಕೊಂಡು ರೇವ್ ಪಾರ್ಟಿಯಲ್ಲಿ ಇದ್ಕೊಂಡು ಸಿಕ್ಕಾಕೊಂಡಾದ್ಮೇಲೆ ಪೊಲೀಸರಿಂದ ಮೊಬೈಲ್ ತಗೊಂಡು ಆ ಮೊಬೈಲ್ನಲ್ಲಿ ಒಂದು 40-45 ಸೆಕೆಂಡ್ಗಳ ಕಾಲ ಒಂದು ವಿಡಿಯೋವನ್ನು ಮಾಡಿ ಆಕೆ ಹರಿಬಿಟ್ಟಿದ್ದಾಳೆ. ಅದರಲ್ಲಿ ತಾನು ಹೈದರಾಬಾದ್ನಲ್ಲಿ ಇರೋದಾಗಿಯೂ ಈ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳುವುದಾಗಿಯೂ ಎಲ್ಲ ಹೇಳಿ ಅಲ್ಲೂ ಸಹ ನಾಟಕ ಮಾಡಿರೋದು. ನಟಿ ಹೇಮಾ ನೋಡಿ ನಾಟಕ ಮಾಡಿರೋದು. ಅದಾದ್ಮೇಲೆ ಸಿಸಿಬಿ ಪೊಲೀಸರು ಏನು ಮಾಡಿದ್ರು, ಎಲ್ಲರನ್ನ ತಪಾಸಣೆಗೆ ಒಳಪಡಿಸಿದ್ರು, ಬ್ಲಡ್ ಸ್ಯಾಂಪಲ್ ಅನ್ನ ತಗೊಂಡು ಕಳಿಸ್ಕೊಟ್ರು ರಿಪೋರ್ಟ್ಗೋಸ್ಕರ. ಈಗ ಬಂದಿರತಕ್ಕಂಥ ಮಾಹಿತಿ ಹೌದು, ಅವರೆಲ್ಲರೂ ಸಹ ಡ್ರಗ್ಸ್ ಅನ್ನ ಸೇವನೆ ಮಾಡಿದ್ದಾರೆ ಅನ್ನೋದು. ಅದು ಒಂದು ಕಡೆ. ಮತ್ತೊಂದು ಕಡೆ ಈಗ ಅಲ್ಲಿ ಬರೀ ಡ್ರಗ್ಸ್ ಮಾತ್ರ ಯೂಸ್ ಆಗ್ತಿರ್ಲಿಲ್ಲ, ಬದಲಾಗಿ ಬೆಟ್ಟಿಂಗ್ ದಂಧೆಯೂ ಸಹ ನಡೀತಾ ಇತ್ತು. ಈ ಆಂಧ್ರ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಇವರು ದುಡ್ಡನ್ನು ಹಾಕಿ ಬೆಟ್ಟಿಂಗ್ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆಯೂ ಸಹ ಸಿಸಿಬಿ ಮಾಹಿತಿಯನ್ನು ಕಲೆ ಹಾಕಿ.